ಸೊ ಏನಂತ ಹೇಳಿದ್ರೆ, ನಾನೇನು ಯಾವಾಗಲೂ ಸ್ಯಾರಿ ಹಾಕ್ಕೊತಾ ಇದ್ದೆ, ಇವತ್ತೇನು ಚೂಡಿದಾರ ಹಾಕ್ಕೊಂಡಿದ್ದೀನಿ. ಟೇಸ್ಟು ನಿಮ್ಗೆ ಹೆಂಗಾಗಿತ್ತು ಏನೋ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಎದ್ದು ಓಡೋಗ್ಬಿಡ್ತಾನೆ ಆಮೇಲೆ.
ಬಂದಲ್ಲ.
Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಮ್ಮ ಮನೆಯಲ್ಲಿ ನಾವೆಲ್ಲ ಸೇರಿಕೊಂಡು ಶ್ರಾವಣನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಏನಂತ ಹೇಳಿದ್ರೆ, ನಾನೇನು ಯಾವಾಗಲೂ ಸ್ಯಾರಿ ಹಾಕ್ಕೊತಾ ಇದ್ದೆ, ಇವತ್ತೇನು ಚೂಡಿದಾರ ಹಾಕ್ಕೊಂಡಿದ್ದೀನಿ ಅಂತ ನೀವು ಕೇಳ್ಬೋದು. ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರನೇ ಇವತ್ತು ಒಂದು 10 ನಿಮಿಷ ಹೋಗ್ಬಿಟ್ಟು ಬರಬೇಕು. ಅದಕ್ಕೋಸ್ಕರನೇ ಇವತ್ತು ನಾನು ಚೂಡಿದಾರ ಹಾಕ್ಕೊಂಡಿದ್ದೀನಿ. ಹೋಗಿ ಬಂದಾದಮೇಲೆ ನಾನು ಸ್ಯಾರಿ ವೇರ್ ಮಾಡ್ತೀನಿ. ಹೇಗೆ ಇವತ್ತು ನಮ್ಮ ಮನೇಲಿ ಹೇಗೆ ಶ್ರಾವಣ ಎಲ್ಲ ಆಚರಿಸಿದ್ವಿ ಏನು ಅನ್ನೋದು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿರುತ್ತೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಏನಂತ ಹೇಳಿದ್ರೆ, ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮನೆ ಹೇಗೆ ಕಾಣಿಸ್ತಿತ್ತು ಮತ್ತು ತರಕಾರಿ ಎಲ್ಲ ತಂದಿರೋದು ಅದನ್ನೆಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ವೀಡಿಯೋ ಮಾಡಿಕ್ಕಿದ್ದೀನಿ. ಹೋಗಿ ನೋಡ್ಕೊಂಡು ಬನ್ನಿ. ಕಂಪ್ಲೀಟ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಂಪ್ಲೀಟಾಗಿ ಫುಲ್ ಎಲ್ಲ ಮನೆ ಕ್ಲೀನ್ ಮಾಡಿದೆ ನಾನು. ಅಂದರೆ ಏನೋ ಒಂಥರ ಸಮಾಧಾನ ಶುಕ್ರವಾರ ಅವತ್ತು. ಇನ್ನೇನು ನಾಳೆನೇ ಪೂಜೆ ಮಾಡಬೇಕಾಗಿತ್ತು. ನಾನು ಶುಕ್ರವಾರ ತೊಗೊಂಡಿದ್ದೆ ಕ್ಲಿಪ್ಪಿಂಗ್ಸು. ನಾನು ಶನಿವಾರ ಪೂಜೆ ಮಾಡಬೇಕಲ್ವ, ಸೊ ಕಂಪ್ಲೀಟಾಗಿ ಇನ್ನೊಂದು ಸಲ ಮನೆಯನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಬಂದು ದಿವಾನ್ ಮೇಲೆಲ್ಲ ಎತ್ತಿಟ್ಬಿಟ್ಟಿದ್ದೆ. ಯಾಕಂತ ಹೇಳಿದ್ರೆ ಹೊರಗಡೆ ಇಡಬೇಕಾಗಿತ್ತು, ನನಗೆ ಸ್ಪೇಸ್ ಬೇಕಾಗಿತ್ತಲ್ವ, ಸೋಫಾನ ಎತ್ತಿ ಹೊರಗಡೆ ಇಡಬೇಕು. ಇದು ಬಂದು ಮಾರ್ನಿಂಗು ನಾನು ಹೊಸ್ಲೆಲ್ಲ ಪೂಜೆ ಮಾಡಿ ಎಲ್ಲ ಪೂಜೆಗೆಲ್ಲ ಫುಲ್ ರೆಡಿ ಮಾಡಿ ಇಟ್ಟಿದ್ದೆ. ಅದಕ್ಕೇ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ. ಅದಾದಮೇಲೆ ಉಪಾದಾನ ಮಾಡಬೇಕಾಗಿತ್ತು. ನನಗೆ ಸ್ವಲ್ಪ ನಿಮಗೆ ಹೇಳ್ದಾಗೇ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರನೇ ರೆಡಿ ಆಗ್ತಾಯಿದ್ದೆ. ಅದಕ್ಕೇ ನಾನು ಚೂಡಿದಾರನ ವೇರ್ ಕೂಡ ಮಾಡಿದ್ದಿದ್ದು. ಆಮೇಲೆ ಬಂದು ಸ್ಯಾರಿ ಹಾಕ್ಕೊತೀನಿ. ಸ್ಯಾರಿನೂ ಕೂಡ ನಿಮಗೆ ತೋರಿಸ್ತೀನಿ ಹೇಗಿತ್ತು ಏನು ಅನ್ನೋದನ್ನ. ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಇದು ಬಂದು ನನ್ನ ಮಗ ತೆಗೆದಿರೋ ಕ್ಲಿಪ್ಪಿಂಗ್ಸು. ಹೇಗಿತ್ತು ಕಂಪ್ಲೀಟ್ ವಿಡಿಯೋ, ಶ್ರಾವಣ ಹೇಗೆಲ್ಲ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದು ಈ ಕಂಪ್ಲೀಟ್ ವಿಡಿಯೋದಲ್ಲಿರುತ್ತೆ ನೋಡಿ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ, ನನ್ನ ಕೂದಲು ಲೆಂತ್ ಕೂಡ ಉದ್ದ ಆಗಿದೆ. ಕಟ್ ಮಾಡಿಸಿದ್ದೆ, ನಿಮ್ಗೆಲ್ಲರಿಗೂ ಹೇಳಿದ್ದೀನಿ ನಾನು ಕಟ್ ಮಾಡಿಸಿದ್ದೆ ಅಂತ. ಅದಾದಮೇಲೆ ಒಂದು ಸ್ವಲ್ಪ ಉದ್ದ ಬೆಳೆದಿದೆ. ಮತ್ತು ಹೇರ್ ಕಲರಿಂಗ್ ಮಾಡಿಸಿದ್ದೀನಿ. ಹೇಗೆ ಕಾಣಿಸ್ತಿದೆ ಹೇರ್ ಕಲರಿಂಗು? ಆಲ್ರೆಡಿ ಆಯಿತು, ಒಂದು 2-3 ಮಂತ್ಸ್ ಆಯಿತು ನಾನು ಹೇರ್ ಕಲರಿಂಗ್ ಮಾಡಿ. ನಿಮ್ಗೆ ಅದನ್ನು ಹೇಳೇ ಇರಲಿಲ್ಲ ಗೈಸ್, ಅದಕ್ಕೋಸ್ಕರ ಈಗ ಹೇಳ್ತಾ ಇದ್ದೀನಿ.
ನಮ್ಮ ಮನೆಯವರೇ ನನಗೆ ಹೇರ್ ಕಲರ್ ಮಾಡಿದ್ದು. ಅದಾದಮೇಲೆ ಇದು ಬಂದು ನಮ್ಮ ಮನೆಯವರು ಅದೇ ನಾಮ ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ರು, ನನ್ನ ಮಗಂಗೆ ಇಡ್ತಾಯಿದ್ರು. ಅದಕ್ಕೇ ಅದು ನನಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ತೊಗೊಂಡೆ. ನಾನು ಈ ವರ್ಷ ತುಂಬ ಡೀಟೇಲಾಗಿ ಮಾಡೋಕ್ಕೋಗಿಲ್ಲ, ಯಾಕಂದರೆ ಪ್ರತಿ ವರ್ಷ ಪ್ರತಿಯೊಂದೊಂದನ್ನು ಡೀಟೇಲಾಗಿ ತೆಗ್ದಿದ್ದೀನಿ. ಈ ವರ್ಷ ಏನಂದರೆ ಅಷ್ಟೊಂದು ಡೀಟೇಲಾಗಿ ನಾನು ಮಾಡೋಕ್ಕೋಗಲಿಲ್ಲ. ಏನಂತ ಹೇಳಿದ್ರೆ ಸುಮ್ಮನೆ ಸಿಂಪಲ್ಲಾಗಿ ಎಲ್ಲ ಏನೇನು ಮಾಡ್ತೀವಿ ಅದನ್ನು, ಅಂದರೆ ಗಂಗೆ ಪೂಜೆ ಎಲ್ಲ ಮಾಡಿ, ನನ್ನ ಮಗ ನೋಡಿ ಸ್ಕೂಲಿತ್ತು ಅವನಿಗೆ, ಸ್ಕೂಲಿಗೆ ರೆಡಿ ಆಗಿದ್ದಾನೆ.
ಮಗ ನೋಡಿ ಸ್ಕೂಲ್ ಹೋಗೋದಕ್ಕೆ ರೆಡಿ ಆಗಿದ್ದಾನೆ. ಇವತ್ತು ಹಂಗೆ ಎಕ್ಸಾಮ್ ಇದೆ, ಅವನು ಹೋಗ್ಬೇಕು. ಇವತ್ತು ಲಾಸ್ಟ್ ಶ್ರವಣ ನಾವು ಮಾಡ್ತಾ ಇರೋದು, ಕಡೆ ಶ್ರವಣ. ಯಾವಾಗೂ ಮಾಡಿರಲಿಲ್ಲ, ಈ ಸಲನೇ ಕಡೆ ಶ್ರವಣ ಮಾಡ್ತಾ ಇರೋದು. ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರನೇ ಕಡೆ ಶ್ರವಣ ಮಾಡೋಣ ಅಂತೇಳಿ ಅನ್ಕೊಂಡಿದ್ವಿ. ಕಡೆ ಶ್ರವಣ ಮಾಡ್ತಾ ಇದೀವಿ. ಇವಾಗ ನಾನು ಮುಂಚೆ ಎಲ್ಲ ತೋರಿಸಿದ್ದೀನಿ ನಾನು ಫುಲ್ ಡೀಟೇಲ್ ಆಗಿ. ಇವಾಗ ನಾನು ಏನಂತ ಹೇಳಿದ್ರೆ, ಉಪಾದಾನ ಮಾಡ್ಕೊಂಡು ತಗೊಂಡ್ ಬಂದಿರ್ತಾರಲ್ವ, ಆ ಅಕ್ಕಿಯೆಲ್ಲ ನಾವು ಹಾಕಿ ಸಿಹಿ ಪೊಂಗಲ್ ಮಾಡ್ಬೇಕು, ಏನಾದರೂ ಸ್ವೀಟ್ ಮಾಡಬೇಕು, ಅದಕ್ಕೋಸ್ಕರ ಸಿಹಿ ಪೊಂಗಲ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಈ ನೀರು ಕೂಡ ಅಷ್ಟೇ, ನಾವು ನೀರು ಪೂಜೆ ಮಾಡಿರ್ತೀವಲ್ಲ, ಈ ಕೊಡೋದ್ರಿಂದ ತಗೊಂಡು ಇಲ್ಲಿಗೆ ನೀರು ಹಾಕೋಬೇಕು. ಇವಾಗೆಲ್ಲ ರೆಡಿ ಇದೆ. ಇವಾಗ ಪೂಜೆ ಎಲ್ಲ ಆಯ್ತು ಗೈಸ್. ಏನಂತ ಹೇಳಿದ್ರೆ ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೊಬೇಕು. ಫಸ್ಟು ನಾವು ಸ್ವೀಟನ್ನು ಮಾಡ್ಬಿಡ್ಬೇಕು, ಗ್ಯಾಸ್ ಪೂಜೆ ಮಾಡಿ ಸಿಹಿಯನ್ನ ಮಾಡಬೇಕು. ಸಿಹಿಯನ್ನ ಮಾಡಾದ್ಮೇಲೆ ನಾವು ಅಡುಗೆನ ಸ್ಟಾರ್ಟ್ ಮಾಡ್ಕೊಬೋದು. ಅದಕ್ಕೇನೆ ಅದನ್ನ ಸಿಹಿ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಇಟ್ಟಾದ್ಮೇಲೆ ನಾವು ಏನು ಬೇಕಾದ್ರೂ ಅಡುಗೆ ಮಾಡ್ಕೋಬೋದು.
ಅಮ್ಮ, ಹಂಗೆ ಕಾಣ್ತೀನಿ.
ಖಾರ ಪೊಂಗಲೆಲ್ಲ ಮಾಡಬಾರ್ದು.
ಯಾಕೆ?
ಅದಾದಮೇಲೆ ನಾನು ಹೇಳಿದ್ನಲ್ವ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು ಅಂತ, ಹಾಗೆ ನನಗೆ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಹೊರಗಡೆ ಹೋಗಿದ್ವಿ. ಹೊರಗಡೆ ಹೋಗಿ ಅದಾದಮೇಲೆ ಬಂದಮೇಲೆ ನಾನು ಸ್ಯಾರಿ ವೇರ್ ಮಾಡಿದ್ದೆ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ, ಮಿಸ್ ಮಾಡಬೇಡಿ. ಈ ವ್ಲಾಗ್ ನೋಡಿದವರೆಲ್ಲರೂ ಕಮೆಂಟ್ ಮಾಡಲೇಬೇಕು ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತೇಳಿ. ಸಿಂಪಲಾಗಿ ರೆಡಿ ಆಗಿದ್ದೆ, ನನಗಂತೂ ತುಂಬಾ ಇಷ್ಟ ಆಯಿತು ಸ್ಯಾರಿ ಕಲರು. ಮತ್ತು ನನಗೆ ಫ್ಲವರ್ ಎಲ್ಲ ಮುಟ್ಕೊಂಡು ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನಿಮಗೂ ಕೂಡ ಹೀಗೇನಾ? ನೀವು ಕೂಡ ಏನಾದರೂ ಮನೇಲಿ ಫೆಸ್ಟಿವಲ್ ಅಂದರೆ ಈ ಥರ ಎಲ್ಲ ರೆಡಿ ಆಗ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದಕ್ಕೆ. ನನಗೆ ವೆಸ್ಟರ್ನ್ಗಿನ್ನ ಟ್ರೆಡಿಷ್ನಲ್ ಸ್ವಲ್ಪ ನನಗೆ ಸೂಟ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಹೇಗೆ ಕಾಣಿಸ್ತಿದೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ.
ನನಗೆ ಹಂಗೆ ಗೊತ್ತಾಗುತ್ತೆ. ತೋರಿಸ್ತೀನಿ. ಕಾಣಿಸ್ಬೇಕಲ್ಲ.
ಬೋಟಿ ಗೊಜ್ಜು, ಇದು ರೈಸ್, ಆಮೇಲೆ ಮೊಟ್ಟೆ ಬೇಯಕ್ಕೆ ಇಟ್ಟಿದ್ದೀನಿ. ಮತ್ತೆ ಇದು ಚಿಕನ್ ಗ್ರೇವಿಗೆ ಹಾಕ್ಬೇಕು. ಚೆನ್ನಾಗಿರುತ್ತೆ ಟೇಸ್ಟು. ನಿಮ್ಗೆ ಹೆಂಗಾಗಿತ್ತು ಏನೋ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಅದಾದ್ಮೇಲೆ ಮಾಮೂಲಿ ಸ್ಯಾಲಡ್ ಎಲ್ಲ ಹಚ್ಕೊಂಡಿದ್ದೀವಿ. ಆಮೇಲೆ ಇದು ರೈಸು, ಇಲ್ಲೊಂದು ಸ್ವಲ್ಪ ರೈಸ್ ಮಾಡಿದ್ದೀವಿ. ಮತ್ತೆ ಇದು ಸಿಹಿ ಅನ್ನ.
ಸಾಂಬಾರು ಕೆಳಗೈತೆ.
ಸಾಂಬಾರು ಕೆಳಗೆ ಇಟ್ಬಿಟ್ಟಿದ್ದೀನಿ. ಇದು ಸಾಂಬಾರು. ಟಡಾ! ಸಾಂಬಾರೆಲ್ಲ ರೆಡಿ ಆಗಿದೆ, ಎಲ್ಲ ಆಗಿದೆ. ದಾಸಪ್ಪ ಅವ್ರು ಬಂದು ಪೂಜೆ ಆಗೋದೊಂದೇ ಬಾಕಿ. ಪೂಜೆ ಆಗುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ನಾವು 12:15ಗೆಲ್ಲ ಫುಲ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ. ಯಾಕಂದರೆ ದಾಸಪ್ಪ ಅವ್ರಿಗೆ 12:15ಗೆ ಬರೋದಕ್ಕೆ ಹೇಳಿದ್ವಿ. ಅವರಿಗೆ ನಾವು ಹೇಳೋ ಟೈಮಿಂಗ್ಸ್ ಏನಾದರೂ ಹೇಳಿದ್ರೆ ಅದಕ್ಕಿಂತ ಲೇಟಾಗೆ ಬರೋದು, ಅದಕ್ಕೋಸ್ಕರನೇ ನಾವು 12:15ಗೆ ಹೇಳ್ಬಿಟ್ಟಿದ್ವಿ. ಅಷ್ಟ್ರಲ್ಲಿ ನಾವು ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. 12:30 12:45 ಅಷ್ಟ್ರಲ್ಲಿ ಬಂದರು ದಾಸಪ್ಪ ಅವರು. ನನ್ನ ಮಗ ನೋಡಿ, ಫಸ್ಟ್ನೇ ವರ್ಷ ಅವನು ಅದನ್ನ ಬಾರಿಸ್ತಾ ಇರೋದು ನಂಗಂತೂ ತುಂಬಾನೇ ಖುಷಿ ಆಯ್ತು. ಪ್ರತಿ ವರ್ಷದ ವಿಡಿಯೋನು ನನ್ನ ಹತ್ರ ಇದೆ. ಒಂದ್ ಚಿಕ್ಕ ಪಾಪು ಇದ್ದ, ಅವಾಗಿಂದ ಇವಾಗಿನವರೆಗೂ ಒಂದೊಂದೇ ಸ್ಟೆಪ್ಪು, ಒಂದೊಂದೇ ತಿಂಗಳ ತಿಂಗಳ ಅವನಲ್ಲಿ ಚೇಂಜಸ್, ಒಂಥರ ಖುಷಿ ಅಂತ ಅನ್ಸುತ್ತೆ. ಹಂಗು ಹಿಂಗು ಪೂಜೆ ಆಯ್ತು. ಆ ದೇವರಲ್ಲಿ ಎಲ್ಲಾರ್ಗೂ ಒಳ್ಳೇದ್ ಮಾಡಪ್ಪ, ನಮಗ್ ಕೆಟ್ಟದ್ ಬಯಸೋರ್ಗೆ ಆಗಿರ್ಬೋದು, ನಮಗ್ ಒಳ್ಳೇದ್ ಬಯಸೋರ್ಗೆ ಆಗಿರ್ಬೋದು, ಪ್ರತಿಯೊಬ್ರಿಗೂ ಒಳ್ಳೇದ್ ಮಾಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಮತ್ತೆ ಈ ವ್ಲಾಗ್ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತೀನಿ. ನಾನು ಪ್ರತಿ ವರ್ಷದ ವಿಡಿಯೋನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಂತೀನಲ್ವಾ, ನಿಮ್ಗೂ ಕೂಡ ಇದು ಮಂಗಳಾರತಿ ನಾನು ಕೊಡ್ತಾ ಇರೋದು. ನೀವೆಲ್ಲರಿಗೂ ಆಶೀರ್ವಾದ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಏನಂತ ಹೇಳಿದ್ರೆ, ಯಾರ್ಯಾರೆಲ್ಲ ನಿಮ್ಮ ಮನೇಲಿ ಶ್ರಾವಣ ಮಾಡ್ತೀರಾ, ಮತ್ತೆ ಕೆಲವೊಬ್ಬೊಬ್ರು ಶ್ರಾವಣ ಮಾಡುವಾಗ ಸ್ವೀಟ್ ಮಾಡ್ತೀರಾ. ಅಂದರೆ ನಾವು ಖಾರ ಮಾಡ್ತೀವಿ, ನಾನ್ ವೆಜ್ ಅಲ್ವಾ, ಹಾಗೆಯೇ ಕೆಲವೊಬ್ಬೊಬ್ರು ಸ್ವೀಟ್ ಮಾಡ್ತಾರೆ. ನನಗೆ ಈ ವಿಡಿಯೋ ನೋಡ್ತಿರ್ತೀರಲ್ವ, ಅವರಲ್ಲಿ ನಾನ್ ವೆಜ್ ಯಾರು ಮಾಡ್ತೀರಾ, ಸ್ವೀಟ್ ಯಾರು ಮಾಡ್ತೀರಾ ಅಂತ ಕೂಡ ನನಗೆ ಹೇಳಿ. ನಾನು ನೋಡಿರೋ ಪ್ರಕಾರ ಜಾಸ್ತಿ ಖಾರನೇ ಮಾಡೋದು. ಅದು ಅಲ್ಲದೆ ನಾವು 4ನೇ ವಾರ ಮಾಡ್ತಿದ್ವಲ್ಲ, ಸ್ವಲ್ಪ ನಮಗೆ ಏನಂತ ಹೇಳಿದ್ರೆ ತುಂಬ ಬ್ಯುಸಿ ಇರ್ತಾರೆ ದಾಸಪ್ಪ ಅವರು. ಪೂಜೆನ ಕಂಪ್ಲೀಟಾಗಿ ನೋಡಿ, ಮಿಸ್ ಮಾಡಬೇಡಿ.
ಇರ್ಲಿ, ಒಂದ್ಸಲಿ ಹಾಕಿ ತೋರಿಸ್ಬಿಡು ನಂಗೆ.
ಎದ್ದು ಓಡೋಗ್ಬಿಡ್ತಾನೆ ಆಮೇಲೆ.
ಹಾಂ, ಆಯ್ ಮಾಡು.
ಮಾಡು ಅಪ್ಪಂಗೆ. 3 ಗಂಟೆ ಅಷ್ಟು ನಾನು ನಿದ್ದೆ ಮಾಡಿರ್ಬೋದು.
ಯಾಕಮ್ಮ ಬರ್ತಿದ್ಯಾ?
ಮನಿಕೊಳ್ಳೋ.
ಆಯ್ತಾ? ಏ, ನೀನ್ ಹಾಕೋಬೋದು, ಇಲ್ಲಾಂದ್ರೆ ನೀನೇ.
ನಾನು ಮಾತಾಡ್ತೀನಿ. ಅಜ್ಜಿಗೆ ಕೇಳು.
ಇಲ್ಲ, ಕಿಟ್ಟೆ.
ಸರಿ ಆಯ್ತು, ಕೇಳು.
ಊಟ ಮಾಡ್ದ?
ಮಾಡ್ದೆ.
ಅಜ್ಜಿ ಯಾಕೆ ನಮ್ಮನೆಗೆ ಬರ್ತಾರೆ?
ನಿನಗೆ ಗೊತ್ತಿರ್ಬೇಕು.
ಹೇಳ್ಬೇಕು, ನಾನು ಕ್ವಶನ್ ಮಾಡ್ತೀನಿ.
ಏನಂತ?
ತಲೆ ಅಂತ.
ನೀವು ಕೇಳು ಕ್ವಶನ್.
ಆಯ್ತು, ಅಪ್ಪ ಯಾಕೆ ಯಾವಾಗಲೂ ಗೇಮ್
ಅದ್ ನಿನಗೆ ಗೊತ್ತಿರ್ಬೇಕು.
ಯಾಕೆ ಪಬ್ಜಿ ಆಡ್ತೈತೆ?
ಗೇಮ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಅದಕ್ಕೆ ಆಡ್ತಿರುತ್ತೆ.
ಆಯ್ತು.
ನೀನು ಹೂ ಅನ್ಸು ಅಂದಿದ್ದು, ಕ್ವಶನ್ ಮಾಡು ಅಂದಿಲ್ಲ.
ಇಲ್ಲ, ಆನ್ಸ್ತಿ ಆ ಆ.
ಮುಚ್ಕೊಂಡು ಹೂ ಅನ್ಸು, ಅನ್ಸಕ್ ತಾಕತ್ತಿಲ್ಲ ನಿಂಗೆ.
ಏ ಇಲ್ಲ, ಆನ್ಸ್ತಿ ಆ.
ಹೂ ಅನ್ಸ ಫಸ್ಟ್ ಇಲ್ಲಿ.
ಓನು ನಿನಗೂ ಅನ್ಸ್ಲಾ?
ರೆಡಿನಾ?
ಅಜ್ಜಿ ನಿನಗೂ ಅನ್ಸ್ತದಂತ ನೋಡು.
ಅದೇನ್ ಅನ್ನಿಸ್ಬೇಕು ಅಂತ ಇದೆಯಾ?
ಆಯ್ತು, ಅನ್ಸು.
ಯುಕ್ತಪ್ಪ ಯಾಕೆ ಟ್ಯೂಷನ್ಗೆ ಹೋಗಿಲ್ಲ?
ಗೊತ್ತಿಲ್ಲ.
ನಿಮ್ಮ ಮಾಮ ನೀನು ಹೇಳ್ದೆ ಕೇಳ್ತಾರಾ? ನೀನು ನಿಮ್ಮ ಮಾಮ್ಗೆ ಹೆದರ್ಕೊಳ್ಳಲ್ವಂತೆ?
ಹೌದು.
ಹೌದಾ? ಹೌದಾ?
ಗೊತ್ತಿಲ್ಲ.
ಸರಿ, ನೀನು ಒಬ್ಬನೇ ಹೋಯ್ತಲ್ಲ ಟ್ಯೂಷನ್ಗೆ, ಭಯ ಆಗಲ್ವಾ?
ಇಲ್ಲ.
ಹೌದಾ?
ಅಂದಲ್ಲ.
ಏ, ನಾನು ಹೇಳಿಲ್ಲ.
ನೀನು ಹೇಳಲಿಲ್ವಾ? ಹ್ಞೂ ಅಂತ ಹೇಳ್ದ.
ಇಲ್ಲ, ಏನಿಲ್ಲ ನಾನು.
ಹೌದಾ? ಯಾಕೆ ಸ್ಕೂಲ್ಗೆ ಯಾವಾಗಿಂದ ಹೋಯ್ತೀಯಾ?
ಇವತ್ತಿನ.
ಹೌದಾ?
ಮತ್ತಿನ್ನು ಇಲ್ಲೇ ಇದೆಯಾ?
ಹ್ಞೂ ಅಂದಲ್ಲ.
ಗೂಗಾಕುಂದು ತಪ್ಪೆ ಮನೆ.
ಅಂದಲ್ಲ.
ಆಯ್ತು ಅಂದೆ. ಹ್ಞೂ ಅನ್ನೋಕ್ಕೆ.
ಎಲ್ಲರೂ ಇವಾಗ ತಾನೇ ಹೊರಟ್ರು ಗೈಸ್. ಇವಾಗ ಮನೇಲ ಊಟ ಎಲ್ಲ ಮಾಡಿ ಇವಾಗ ಮಲ್ಕೊಬೇಕು. ಇವಾಗ ಟೈಮ್ ಬಂದು 9:30. ಇಷ್ಟೊತ್ತಾಗೈತೆ ಎಲ್ಲ ಮುಗಿಯೋದಕ್ಕೆ. ಇವಾಗ ಏನಿದ್ರು ಮಲ್ಕೊಳ್ಳೋದು. ಓಕೆ ಗೈಸ್, ನೋಡಿದ್ರಲ್ಲ, ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.